ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲ್ಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿ ಮಳೆಯ ಪ್ರವಾಹಕ್ಕೆ ಬಹುತೇಕ ಮನೆಗಳಿಗೆ ನೀರು ನುಗ್ಗಿ ಆಹಾರ, ದವಸ ಧಾನ್ಯ, ದಿನಬಳಕೆಯ ವಸ್ತುಗಳು ಹಾಳಾಗಿವೆ. ಹಲವು ಬಾರಿ ಸೇಡಂ ಶಾಸಕರಾದ ವೈದ್ಯಕೀಯ ಸಚಿವರ ಗಮನಕ್ಕೆ ಗ್ರಾಮಸ್ಥರು ತಂದರೂ ಇದುವರೆಗೆ ಯಾವುದೇ ಪರಿಹಾರ ದೊರಕಿಲ್ಲ ಎಂದು ಗ್ರಾಮದ ಯುವ ಮುಖಂಡ ಮಲ್ಲು ರಾಯಪ್ಪಗೌಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಇನ್ನು ಮುಂದಾದರೂ ಸಚಿವರು, ಸಂಸದರು ಈ ಗ್ರಾಮಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಸ್ಪಂದಿಸಬೇಕು ಎಂಬುದೇ ಗ್ರಾಮಸ್ಥರ ಆಗ್ರಹವಾಗಿದೆ. ಬೆಳೆದ ಬೆಳೆ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ ಎಂಬುದು ರೈತರ ಆತಂಕವಾಗಿದೆ.
ಮನೆಗಳಿಗೆ, ಎಂಟತ್ತು ಮನೆಗಳಿಗೆ ಹೀಗೆ ಅರ್ಧ ಊರೇ ಮುಳುಗಡೆ ಆಗುವಂತ ಪರಿಸ್ಥಿತಿ ಪ್ರತಿ ವರ್ಷವೂ ನಿರ್ಮಾಣವಾಗ್ತಾ ಇದೆ. ನಾವು ಪದೇ ಪದೇ ಇದರ ಬಗ್ಗೆ ಆರೋಪವನ್ನು ಮಾಡ್ತಾನೆ ಹೋಗ್ತಾ ಇದ್ದೀವಿ. ಇದಕ್ಕೆ ಯಾವುದೇ ತರಹದ ಶಾಶ್ವತವಾದಂತಹ ಪರಿಹಾರ ನೀಡ್ತಾ ಇಲ್ಲ. ಈ ಒಂದು ಕಾರಣಕ್ಕಾಗಿ ಬಹಳ ರೋಸತ್ತು ಹೋಗಿರುವಂತಹ ಇಲ್ಲಿನ ಗ್ರಾಮಸ್ಥರು ಮಳೆ ಬಂದಾಗ ಅವರ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಜೀವನ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಮತ್ತು ರಾತ್ರಿಯ ಹೊತ್ತಿನಲ್ಲಿ ಎಲ್ಲರೂ ಕೂಡ ಜಾಗರಣೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ಕಾರಣಕ್ಕಾಗಿ ಬೆನಕನಹಳ್ಳಿ ಗ್ರಾಮದ ಹೊಸ ಬಡಾವಣೆ ಏನಿದೆ, ಹೊಸ ಬಡಾವಣೆಯ ಸಂಪೂರ್ಣ ಎಪ್ಪತ್ತಕ್ಕೂ ಹೆಚ್ಚು ಮನೆಗಳಲ್ಲಿ ಮನೆಯಲ್ಲಿ ನೀರು ನುಗ್ತದೆ ಮತ್ತು ಮನೆಯಲ್ಲಿರುವಂತಹ ದವಸ ಧಾನ್ಯಗಳ ಹಾಳಾಗ್ತದೆ. ಹಾಗೂ ಬೆನಕನಹಳ್ಳಿ ಗ್ರಾಮದ ಶೇಕಡ ಅರವತ್ತರಷ್ಟು ಬೆಳೆಗಳು ನೀರಲ್ಲಿಯೇ ಮುಳುಗಿ ಬೆಳೆ ನಾಶವಾಗುವಂತಹ ಪರಿಸ್ಥಿತಿ ನಮ್ಮ ಬೆನಕನಹಳ್ಳಿ ಗ್ರಾಮಕ್ಕೆ ನಿರ್ಮಾಣವಾಗಿದೆ. ಕಳೆದ ಐದಾರು ವರ್ಷಗಳಿಂದ ನಾವು ಪರಿಹಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಪರಿಹಾರ ಕಳೆದ ಎರಡು ವರ್ಷದಿಂದ ಪರಿಹಾರ ಯಾವುದೇ ತರಹದ ಪರಿಹಾರ ಕೂಡ ಇಲ್ಲಿಯದವರೆಗೂ ಆ ನಮ್ಮ ಗ್ರಾಮದಲ್ಲಿರುವಂತಹ ಸಂತ್ರಸ್ತರಿಗೆ ಬರ್ತಾ ಇಲ್ಲ. ಕಳೆದ ಮೂರು ವರ್ಷದ ಹಿಂದೆ ಪರಿಹಾರ ಬರ್ತಾ ಇತ್ತು, ಆದ್ರೆ ಎರಡು ವರ್ಷಗಳಿಂದ ಆ ಪರಿಹಾರ ಕೂಡ ಬರ್ತಾ ಇಲ್ಲ. ಬೆಳೆ ಹಾನಿಯಾಗಿರುವಂತಹದ್ದಕ್ಕೆ ಪರಿಹಾರಕ್ಕೋಸ್ಕರ ನಾವು ಎಷ್ಟು ಸಾರಿ ಆ, ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅದಕ್ಕೆ ಸೂಕ್ತವಾದಂತಹ ಪರಿಹಾರ ನಮಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ನೋವಿನ ಸಂಗತಿಯಾಗಿದೆ. ಅದಲ್ಲದೆ ಈ ಗ್ರಾಮದಲ್ಲಿ ನುಗ್ಗುವಂತಹ ನೀರು ಏನು ನಿಡಗುಂದ ಹಣಾದಿಯಾಗಲಿ ಮತ್ತು ಕೆರಳಿಯ ಹಣಾದಿಯಾಗಲಿ, ಹಣಾದಿಗಳನ್ನ ರಸ್ತೆಗಳಾಗಿ ನಿರ್ಮಾಣ ಮಾಡಿರೋದ್ರಿಂದ ಅಲ್ಲಿ ಆ ನೀರನ್ನು ಹೋಗಲಿಕ್ಕೆ ಯಾವುದೇ ತರಹದ ದಾರಿ ಇಲ್ಲದ ಕಾರಣಕ್ಕಾಗಿ ಊರಿನ ಗ್ರಾಮದ ಅಗಸಿಯ ಮುಖಾಂತರ ಮತ್ತು ಹನುಮಾನ ಮಂದಿರದ ಮುಖಾಂತರ ಗ್ರಾಮದ ಒಳಗಡೆ ಪ್ರವೇಶ ಮಾಡ್ತಾ ಇರುವಂತಹ ನೀರಿಗೆ ನಾವು ಬೇರೆ ದಾರಿಯನ್ನು ತೋರುವಂತಹ ಪ್ರಯತ್ನ ಇಲ್ಲಿಯ ತನಕ ಯಾವ ಅಧಿಕಾರಿಗಳು ಮಾಡಿಲ್ಲ ಅನ್ನುವಂಥದ್ದು ಬಹಳ ಶೋಚನೀಯ ಆಗಿದೆ. ನಾನು ಇವತ್ತಿನ ದಿನದಲ್ಲಿ ನಮ್ಮ ಜನಪ್ರತಿನಿಧಿಗಳಿಗೆ ಎಷ್ಟೇ ವಿನಂತಿ ಮಾಡಿದ್ರು.
ಆ ದುಡ್ಡು ಗಾಡಿ ತಕೊಂಡ್ ಬಂದಿ. ಆ ದುಡ್ಡು ಗಾಡಿ ದುಡ್ಡು ತಕೊಂಡಿ.
ಹಾ. ವಾಟರ್ ತಗೊಳ್ಳಿ.
ಹೋಗ್ ನಿಮ್ಮ ಮನ್ಯಾಗ ಹೋಗ ಉಮೇಶ್ ಹೋಗ.
ಸರಿ ಪಪ್ಪ.